ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣ ಬಂಧುಗಳಲ್ಲಿ ಶರಣು ಶರಣಾರ್ಥಿಗಳು. ಧರ್ಮಗುರು ವಿಶ್ವಗುರು ಮಂತ್ರಪುರುಷ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಲಿಂಗಾಯತ ಎಂಬ ಹೊಸ ಧರ್ಮವನ್ನು ಕೊಟ್ಟರು. ಈ ಧರ್ಮ ಶೋಷಣೆಯ ವಿರುದ್ಧವಾಗಿ, ಸಮಾನತೆಯ ಪರವಾಗಿ ಇತ್ತು. ಇದನ್ನು ಮೆಚ್ಚಿಕೊಂಡು ಅನೇಕ ದೇಶಗಳಿಂದ ಅನೇಕ ಶರಣರು ಬಂದರು. ಅಲ್ಲದೆ ಅನೇಕ ಕಾಯಕ ಜೀವಿಗಳು ಈ ಧರ್ಮದ ತತ್ವಗಳನ್ನು ತಿಳಿದುಕೊಂಡು ಒಪ್ಪಿಕೊಂಡು ಎಲ್ಲರೂ ಈ ಲಿಂಗಾಯತ ಧರ್ಮವನ್ನು ಸ್ವೀಕರಿಸಿದರು. ಎಲ್ಲ ಪ್ರತಿಯೊಂದು ಕಾಯಕ ಜೀವಿಗಳು, ಕಂಬಾರರು, ಕುಂಬಾರರು, ಬಡಿಗರು, ಒಕ್ಕಲಿಗರು, ಆಮೇಲೆ ಕುರುಬರು, ಮಡಿವಾಳರು, ಸಮಗಾರರು, ಹೀಗೆ ಪ್ರತಿಯೊಂದು ಕಾಯಕದ ಜನರು ಲಿಂಗವನ್ನು ಧರಿಸಿಕೊಂಡು ಲಿಂಗಾಯತರಾದರು. ಅದರಂತೆ ಈ ವೀರಶೈವರು ಸಹ ಲಿಂಗವನ್ನು ಕಟ್ಟಿಕೊಂಡು ಸಮಾನತೆಯನ್ನು ಒಪ್ಪಿಕೊಂಡು ಲಿಂಗಾಯತ ಧರ್ಮವನ್ನು ಸ್ವೀಕರಿಸಿದರು. ಲಿಂಗಾಯತ ಧರ್ಮ ಒಂದು ನೂರ ಎಪ್ಪತ್ತೆರಡು ಕಾಯಕ ಜೀವಿಗಳಿಗೆ ಸಂಬಂಧಪಟ್ಟಿದ್ದು. ಆದರೆ ಕೇವಲ ಅದು ವೀರಶೈವರಿಗೆ ಮಾತ್ರ ಸಂಬಂಧಪಟ್ಟಿದ್ದಲ್ಲ. ಅದರಿಂದ ಗುರು ಬಸವಣ್ಣರು ಕೊಟ್ಟಂಥ ಲಿಂಗವಂತ ಧರ್ಮವನ್ನು ಸ್ವೀಕರಿಸಿದವರೆಲ್ಲರೂ ಲಿಂಗಾಯತರೇ. ಕರ್ನಾಟಕದಲ್ಲಿ ಯಾರೂ ವೀರಶೈವರಲ್ಲ. ಅದರಿಂದ ನಾವೆಲ್ಲರೂ ಇನ್ನು ಮುಂದೆ ಬರೋ ಜನಗಣತಿಯಲ್ಲಿ ಸೆಪ್ಟೆಂಬರ್ ಇಪ್ಪತ್ತರಿಂದ ಏನು ಸ್ಟಾರ್ಟ್ ಆಗ್ತದ ಅಂತ ಜನಗಣತಿಯಲ್ಲಿ ನಾವೆಲ್ಲರೂ ಧರ್ಮ ಕಾಲಂನಲ್ಲಿ ಕೇವಲ ಲಿಂಗ ಲಿಂಗಾಯತ ಎಂದು ಮಾತ್ರ ಬರೆಸಬೇಕು. ವೀರಶೈವ ಲಿಂಗಾಯತ ಆಗಲಿ, ಹಿಂದೂ ಲಿಂಗಾಯತ ಎಂದಾಗಲಿ ಬರೆಸಲ ಬರೆಸಲಾರದೆ ಕೇವಲ ಲಿಂಗಾಯತ ಎಂದು ಬರೆಸಬೇಕಂತಂದು ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇವೆ. ಶರಣು ಶರಣಾರ್ಥಿಗಳು.